ತೊಂದರೆ ಮೇಲೆ ತೊಂದರೆ, ತೊಂದರೆ ಮೇಲೆ ತೊಂದರೆ ಕೊಡಕತ್ತಾರ. ಸ್ಟಿಚಿಂಗ್ ಮಾಡೋದೇ ಬೇಡ ಅಂತ ಅನಿಸ್ಬಿಟ್ಟೈತಿ. ಏನು ಮಾಡೋದು, ಸಾಕು ಸಾಕಾಗೈತಿ. ತುಂಬ ಟಾರ್ಚರ್ ಅಂದರೆ ತುಂಬ ಟಾರ್ಚರ್ ಕೊಡ್ತಾನೆ. ನೀನು ಹೊಲಿಯೋದು ಬೇಡ, ಏನೂ ಬೇಡ, ಸುಮ್ಮನೆ ಮನ್ಯಾಗ ಆರಾಮ್ ಕೂತ್ಕೊಂಡು.
ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಸವಿ ರುಚಿ ಚಾನಲ್. ಕೇಳಿದ್ರು ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ದಿನಚರಿ ಹೇಗೆಲ್ಲ ಇರುತ್ತೆ ಮತ್ತು ನನ್ನ ಸ್ಟಿಚಿಂಗ್ ಕೂಡ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರ್ಬೋದು. ಇಲ್ಲಿ ಪುಷ್ಪ ಮತ್ತು ಅಕ್ಕ ಅಡುಗೆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡ್ತಾ ಇವತ್ತಿನ ದಿನಚರಿನ ಕಾಲ ಕಳೆಯೋಣ.
ಸೈಡ್ಸ್ ದೋಸೆಗೆ ಏನು ಸೈಡ್ಸ್ ಇಲ್ಲ.
ಏನು ಏನು ಬಿ ಫಾರ್ಮ್ ಸೈನ್ಸ್ ಮಾಡಕ.
ಸೈಡ್ಸ್ ಸೈನ್ಸ್.
ಹಾಂ, ಯಾರು ಯಾಕೆ ಸೈನ್ಸ್
ಏಯ್, ಅವರು ದೋಸೆಗೆ ಸೈಡ್ಸ್ ಏನಂತ ಕೇಳಿರೋದು, ಸೈನ್ಸ್.
ಅಲ್ಲ, ಮೆಡಿಕಲ್ ಫಾರಮ್ ಇದು ಪ್ಯಾರಾಮೆಡಿಕಲ್ ಅವ್ರು ಮಾತಾಡಕತ್ತ, ನೀನು ಸೈನ್ಸ್ ಅಂತ ನೀನು ಅಂತಿದ್ದೆ.
ಹಾಂ, ನನಗೆ ಕಿವಿ ಹೋಗ್ಯವನು.
ಯಾರಿಗೆ ನೀನೇ ಹೋಗಿ ಹೋಗು. ಹಾಂ,
ಇಲ್ಲ ಅಂತಂದ್ರೆ ಅವು ಗಂಟು ಆಗ್ಬಿಡ್ತಾವು. ಇಲ್ಲಿ ಮಾಡ್ಯಾಳ ಗಂಟು ಹೆಂಗೆ ಮಾಡ್ಯಾಳ ತಂಗಿಯಮ್ಮ.
ಟಿಫನ್ ನಿಂದೇನವ?
ಇದು ನೀ ಗಟ್ಟಿಯಾಗೈತೆ ಅದನ್ನು.
ಅವಲಕ್ಕಿ ಏ ಕಾಯ್ತಿ ಬಿಡ ಪಾಪ, ಆತ ಆರಾಮ್ ಹೊಟ್ಬಿಟ್ಟನ.
ನೋಡು,
ಹಾಂ ಹಾಂ, ಆಯ್ತು,
ಚನ್ನಬಸಪ್ಪ ಅಳಕತ್ತಾನ ರೊಟ್ಟಿ ಇಲ್ಲಂತ.
ಹಾಕ್ಬಿಡ್ಬಾ.
ಮತ್ತೆ ಯಾರ ಯಾವ
ಅಲ್ವಾ, ಕಟ್ ಮಾಡಿ ನೋಡು. ಪರ್ದೀಪ್ ಕಳಿಸಿ, ಇಬ್ರು ಕಳ್ಸಲ್ಲ, ಇಡ್ಲಿ ನಿನ್ನಿಂದ ಕಳ್ಸಲ್ಲ ನಂಗೆ ಇಡ್ಲಿ.
ಏನು ಇಡ್ಲಿ
ಹ್ಞೂ,
ತಂದು ಕೊಟ್ಟಾನಲ್ಲ ಇಲ್ಲಿ.
ಇಲ್ಲೇ ಮಾಡ್ತಾರೆ ಇಲ್ಲಿ. ಇವತ್ತು ಬಂದಲೆ
ಏನಮ್ಮ ಪಲ್ಯ? ಈರುಳ್ಳಿ ಪಲ್ಯ. ಉಪ್ಪು ನೋಡ್ಯಾಕ ಮತ್ತೆ ಉಣ್ಣಕ್ಕೆ ಬರ್ಲದಂಗೆ ಅದೈತಿ. ರೈಸ್ ಇವ್ರಿಗೆ ಬಾಕ್ಸಿಗೆ ಏನಿದು ರೈಸ್? ದೋಸೆ ಒಯ್ಯಲ್ಲಂತೆ, ದೋಸೆ ಒಯ್ಯಲ್ಲ
ಹ್ಞೂ, ಹೋಯ್ತೀವಿ ಮತ್ತೆ ಆಗ್ಬೇಕಲ್ಲ ಅಂತ ನಾನು ಅನ್ನಕ್ಕಿಟ್ಟೆ, ನೀರು ಆಗಿಲ್ಲ
ತಗೊಬಿಡು.
ಮತ್ತೆ ಅನ್ನದ್ರೆ ಒಯ್ಯಕ್ಕೆ ಬರ್ತದ. ನೀನು ಇದು ಮಾಡಿದ್ನಲ್ಲೇ ಅರ್ಧಗ ಸುಮ್ಮನೆ ಅದ ಪಾಣಿ ಕೇಳಕ್ ಮಾಡ್ಯಾನ. ಹಾಂ, ನಿನ್ ಮತ್ತೆ ಮಧ್ಯಾಹ್ನ ಮಾಡಿದ್ನ ಅಲ್ಲ, ಯಾರು ಅಂದೆ ನಾವು ಇಲ್ಲಿ.
ದೋಸೆ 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 ಎದ್ದೇಳವ, ಒತ್ತಕತ್ತಿ.
ಚಲೋಮ್ಮ ಬೇಕಲ್ಲ ಹೆಂಗ
ಇಲ್ಲಿ ಅಲ್ಲಿ ಎಬ್ಸಬೆ ಉಣ್ಣು ನಾಳೆ ಮಾಡ್ತೀನಿ. ಕೆಲಸ ಆಗಲ್ಲ ನೋಡು, ಒಂದೊಂದು ಕೆಲಸ.
ಆಕೆ ಸದ್ಯಕ್ಕೆ ಎದ್ದಾಳಲ್ಲ ತಗೋಣ.
ಏನ್ ಮಾಡ್ತೀವಿ?
ಮಧ್ಯಾಹ್ನ ಹಾಕೊಂಡ್ಬಿಡಲ್ಲ.
ಮಾದ್ಲಿ ಅದ ಮಾಡ್ತಾಳಂತೆ ಮಾದ್ಲಿ.
ಮುಂಜಾನೆ ಮಾತಂದ್ರೆ ಅದಕ್ಕೆ ಹೆಂಗೆ ಎತ್ತಿಟ್ನಲ್ಲ ಮಾಡ್ಕೋಬಾರ್ದು ಅಂತ ಐತೆ.
ಏನಾಗಿಲ್ಲ, ಚೆನ್ನಾಗೈತೆ. ಬೆಲ್ಲ ಕಲ್ಸಿಡತ್ತಲ್ಲ, ಮೆತ್ತಗೈತಿ. ಈ ಅರ್ಧ ಮಾದ್ಲಿ ಹೋಗಿಲ್ಲಲ್ಲ,
ಯಾರು ಉಂಡಾರ? ಒಟ್ಟ ಉಂಡಲ್ಲ.
ಬರೀ ಕಟ್ಟಾರಿಗೆ ಅಷ್ಟ ಹೋಗಿರೋದು.
ಯಾರು ಉಣ್ಣಿಲ್ಲ, ಕಟ್ಟಾರ ಅಷ್ಟ ಹೋಗಿರೋದು.
ವರ್ಷ ಬರೋ ತೇರು ಜಾತ್ರೆನ ಮಾಡೋದಾದ್ ಬಾ ಬಾಳಿ. ಏನು ಪುಷ್ಪ
ಮತ್ತೆ ಹಂಗಾರೆ ಬರದ ಬರದ ಮಾಡ್ಕೊಂಡ್.
ಅಕ್ಸಿ ನೀನು ಹೋಗಲೆ ಒಳಗುಂದಿಗೆ ಯಾಕ? ಹ್ಞೂ
ಅಲ್ಲೇ ಕೆಲಸ ಮಾಡಬೇಕು ನೀನ್
ತೇರು ನೋಡ್ಕೊಂಡ್ ಬರಾಕ ಬಂಗ ನೋಡಲ್ಲ. ಶಿವ ಶಿವ
ನಾನ್ ಬರ್ತೀನಿ.
ಪೂಜೆ ಆಯ್ತು ನೋಡಲ್ಲ. ಏನಂತನ
ಇವತ್ತು ಒಂಡ್ರೆ ಇವರೆಲ್ಲ ಅಂತಾರೆ, ಎಷ್ಟು ಹಬ್ಬ ಮಾಡ್ತೀರಕ್ಕ ನೀವು?
ಮತ್ತೆ ಹಬ್ಬ ಬಿಡ್ತಾವ್ರಿ, ಮತ್ತೆ ಏನು ಮಾಡಕ್ಕೆ? ಸಾಲ ಹಿಡ್ದು ನಮ್ಮ ಊರಾಗ ಹಬ್ಬ ಅಂತ ಹೇಳ್ಬೇಕು ನೀನು. ಹಬ್ಬ ಬಂದಾಗ ಹಬ್ಬ ಮಾಡ್ತೀವಿ, ಕೆಲಸದ ಕೆಲಸ ಮಾಡ್ತೀವಿ ಅಂತ ಹೇಳ್ಬೇಕು. ಇಲ್ಲಾಂದ್ರೆ ನಾನು ಕೆಲ್ಸಕ್ಕೆ ಬರಲ್ಲ ಅಂತ ಹೇಳ್ಬಿಡ್ಬೇಕು ನೀನು. ಹಬ್ಬ ಮಾಡಕ್ಕೆ ರಜೆ ಕೊಡ್ಲಿದ್ರ. ಏನು ಪುಟಕ ರೊಟ್ಟಿ
ಆಫ್ ಆಫ್ ಮಾಡು.
ಇಲ್ತ ರೊಟ್ಟಿ ಯಾರಿಗೆ ಅವು?
ನನಗೆ
ನಿನಗೆ ಯಾಕೆ ದೋಸೆ ತಿನ್ನಲ್ಲ
ದೋಸೆ ಕೆಂಪಾಗಿಲ್ಲ ಅದಕ್ಕೆ.
ಹಂಗಂತ? ದೋಸೆ ಕೆಂಪಾಗಿಲ್ದಕ್ಕೆ ಅದಕ್ಕೆ ಸಂಬಂಧ ಏನು? ಕೆಂಪಾಗಿಲ್ಲ ಏನ್ರಿ ದೋಸೆ ಹೇಳ್ರಿ ಅವ್ರಿಗೆ. ಎಂತ ಯಾಕೆ ರೊಟ್ಟಿ 15 ದಿನ ಆಗಿಲ್ಲ ಉಂಡು ಅಂತಂದು.
ಏ ನನಗೆ ಉಣಕ್ಕೆ ಯಾವ ವಾರ ಆದ್ರೆ ಸಾಕು.
ಹಾಂ, ಮತ್ತು ರೊಟ್ಟಿ ಯಾಕೆ ಸುಡ್ಗಂತಿ?
ಆವಾಗ ಏನು ಮಾಡಕ್ಕೆ, ಕೆಲವೊಬ್ರಿಗೆ ಹೋಗಲ್ಲ ದೋಸೆ.
ರೊಟ್ಟಿ ನಮ್ಮ ಮನೆಯವರಿಗೆ, ದೋಸೆ ನಮ್ಮ ಮನೆಯವ್ರೆಲ್ಲರಿಗೂ, ರೈಸು ಬಾಕ್ಸಿಗೆ. ಎಷ್ಟು ದಿನ್ಸಕ್ಕತ್ ನೋಡ್ರಿ ಬೆಳಗ್ಗೆ ಟಿಫನಿಗೆ. ಏನು ಮಾಡೋದು? ರೊಟ್ಟಿ 15 ದಿನ, 15 ದಿನ ಆತ, 20 ದಿನ ಆತ
15 ದಿನ ಆಗಿಲ್ಲ ಇನ್ನು.
ರೊಟ್ಟಿ ಸುಡ್ದೇನೆ. ಇವತ್ತು ರೊಟ್ಟಿ ಸುಡೋ ಟೈಮ್ ಬಂತೈತಿ, ಆದರೂ ಕೂಡ ದೋಸೆ ಮಾಡಕತ್ತೀವಿ. ರೊಟ್ಟಿ ಬೇಕಂತ ಒಬ್ಬರು, ಅಕ್ಕ ಅವ್ರಿಗೂ ಯಾಕೆ ಆಸೆ
ನಾನು ಫಸ್ಟಿಗೆ ರೊಟ್ಟಿ ಕರ್ದಿದ್ದೆ, ಆಕಿನ ಕೇಳಿ ತಪ್ಪು ಮಾಡಿ.
ಕೇಳಬಾರ್ದಿತ್ತು.
ಹೆಂಗಿದ್ರು ರೊಟ್ಟಿ ಸುಡ್ಬೇಕಿತ್ತ?
ಹ್ಞೂ.
ಹೆಂಗಿದ್ರು ಭಾನುವಾರ ದೋಸೆ ಒಯ್ದ್ರೆ ಚೆನ್ನಾಗುತ್ತೆ ಸುಮ್ಮನೆ.
ಹಂಗ ಅನ್ಕಂಡೆ.
ಹ್ಞೂ
ನಾಳೆಗೆ ಇರ್ತದ ಮಗ ನಾನು ದೋಸೆ ಉಣ್ಣಿಮೆ ಹೆಂಗು.
ಹ್ಞೂ ಮತ್ತು ಆಕೆ ದೋಸೆಗೆ ಅನ್ಕೊಂಡಿದ್ದಲ್ಲ, ಆಕೆ ದೋಸೆ ಅನ್ಕೊಂಬಿಟ್ಟಾಳ ನಮ್ಮವ್ವ ನನ್ನ ತಾಯಿ. ಅದು ಚಟ್ನಿ ಏನು ಗತಿ ಆತ ಏನ?
ನುಣ್ಣಗಾಕತ್ತ ಹಿಟ್ಟದ.
ಏನಪ್ಪ ದೋಸೆ ಒಂದು ರೊಟ್ಟಿ ರೆಡಿ ಆಯ್ತು. ಎಲ್ಲಿ ಬೇಯಿಸ್ಬೇಕೀಗ?
ಅದ್ರಾಗ
ಇದ್ರಾಗ ಹೆಂಗೆ ಬೇಯಿಸ್ತೀಯ?
ಮತ್ತೆ ಹಿಟ್ಟಕ್ಕೆ ಹಂಚ್ ತೊಳೆಯೋದು ಎಲ್ಲ
ಐ ಚೆನ್ನಾಗಾಗಲ್ಲ ಇದ್ರಾಗ. ಅಲ್ಲಿ ಮ್ಯಾಲೆ ಬೇಯಿಸ್ಕೊಡ್ತಾಗ ಉದ್ದ ಹಾಕು ಗ್ಯಾಸಿ ಮೇಲೆ. ಇನ್ನು 150 ರೊಟ್ಟಿಗೆ ಅಷ್ಟು ರೊಟ್ಟಿ ಉಳ್ದ ನೋಡ್ರಿ.
ಅವು ಇನ್ನೂ ಒಂದು 40-50 ಅದಾವ.
150 ರೊಟ್ಟಿ ಒಂದು 40 ಇರ್ತಾವೆ ಮೋಸ್ಟ್ಲಿ ಇದ್ರೆ.
ಮೇಲೆ ಎಕ್ಸ್ಟ್ರಾ ಅದ.
ಒಂದು 100 ರೊಟ್ಟಿ ಮೇಲೆ ನಾವು ಉಂಡಿವಿ. ತೆಳ್ಳನ್ ರೊಟ್ಟಿ, ರೆಡಿ ರೊಟ್ಟಿ, ಮಿಷನ್ ರೊಟ್ಟಿ ನೋಡಿ ತೆಗಿ
ಆಕಿಗೆ ಆಗೈತಿ ತೆಗಿ ಅಂತ ಅಂದಿದ್ದು.
ತೆಗಿತೀಯ?
ತೆಗಿಯಕ್ಕೆ ಬರಲ್ಲ ನಿಮ್ಗೆ ಇಂಥವು.
ಹಾಂ ಬರ್ತೈತ ನೋಡಿ, ಟ್ರೈ ಮಾಡು ಒಂದ್ಸಲ.
ಜಾರ ಸಣ್ಣಗೈತಿ, ಆಫ್ ಮಾಡ್ಲೇನ್ ಬೇ?
ಆಫ್ ಮಾಡು. ಹ್ಞೂ ಸುಮ್ಮನೆ ಹಾಕಿ ಹಾಕಿಟ್ಟೋದಾಕತ್ ನೋಡ್ರಿ ದೋಸೆನ, ಅವ ಆಗ್ತಾವು.
ಅವ ಹಾಕಿಡೋದು ಹಂಗ ಹಾಕಿದವು ಮತ್ತೆ ಬಿಸಿ ಅಂತ ತೆಗಿ.
ಬಾರವ ಯಾಕೆ ಉಣ್ ಬಾ. ನಾನು ಆಫ್ ಮಾಡ್ತ ನೋಡದು ದೋಸೆದು, ಹಾಕೋದಿಲ್ಲ. ಸ್ನೇಹಿತರೆ ನೋಡ್ತಿರ್ಬೋದು, ಇವತ್ತು ಸ್ಟಿಚಿಂಗ್ ಮಾಡೋಕ್ಕಂತ ಬಂದೀನಿ. ಸ್ಟಿಚಿಂಗ್ ಮಾಡೋ ಕೆಲಸದಲ್ಲಿ ಒಬ್ಬರು ಏನಪ್ಪ ಅಂತಂದರೆ ತೊಂದರೆ ಮೇಲೆ ತೊಂದರೆ, ತೊಂದರೆ ಮೇಲೆ ತೊಂದರೆ ಕೊಡಕತ್ತಾರ. ಸ್ಟಿಚಿಂಗ್ ಮಾಡೋದೇ ಬೇಡ ಅಂತ ಅನಿಸ್ಬಿಟ್ಟೈತಿ. ಏನು ಮಾಡೋದು, ಸಾಕು ಸಾಕಾಗೈತಿ ಮನುಷ್ಯನ ಕೈಯಾಗ. ಅದು ಯಾರಪ್ಪ ಅಂತಂದ್ರೆ ಇಲ್ಲೊಬ್ಬರು ಇದ್ರ ಮಲ್ಕೊಂಡಾರ. ತೋರಿಸ್ತೀನಿ ಆ ವ್ಯಕ್ತಿ ಯಾರು ಅಂತ. ತುಂಬ ಟಾರ್ಚರ್ ಅಂದರೆ ತುಂಬ ಟಾರ್ಚರ್ ಕೊಡ್ತಾನೆ. ನೀನು ಹೊಲಿಯೋದು ಬೇಡ ಏನೂ ಬೇಡ, ಸುಮ್ಮನೆ ಮನ್ಯಾಗ ಆರಾಮ ಕೂತ್ಕೊ ಅಂತ ಹೇಳ್ತಾನೆ. ಅಂದರೆ ಅವ್ರೇನಾದ್ರು ತಂದಾಕ್ತಾರೆ ತಿನ್ನೋಕೆ? ಇಲ್ಲ ತಾನೆ. ನನಗೆ 4 ರೂಪಾಯಿ ಖರ್ಚು ಬೇಕಂದ್ರೆ ಅವ್ರೇನಾದ್ರು ಕೊಡ್ತಾರ? ಇಲ್ಲ. ಆ ಮಹಾನುಭಾವ ಆ ಮಹಾನುಭಾವ ಯಾರು ಅಂತಂದ್ರೆ ಬಾ ತೋರಿಸ್ತೀನಿ ಬಾ, ಅವ್ರನ್ನ ನೋಡ್ಲಿ ಬಾ ನಿನ್ನ ಗಿಡ ಬೈದ್ವಾ. ಇಲ್ಲಿ ಬರಕತ್ತಾರ ನೋಡ್ರಿ ಆ ದೊಡ್ಡ ಮಹಾನುಭಾವ. ಯಾಕೆ ಇಷ್ಟ ಇಲ್ಲ? ಹಾಂ ಹೇಳ. ಹ್ಞೂ ನೋಡ್ತಾ ಇರ್ಬೋದು, ಈ ಸ್ಲೀವ್ಸ್ ಕಟ್ ಮಾಡೀನಿ, ಸಾರಿ ಎಲ್ಲ ರೆಡಿ ಮಾಡ್ಕೊಂಡಿನಿ, ಪಾರ್ಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಸಿಂಗಲ್ ಬ್ಲೌಸು ಸ್ನೇಹಿತರೆ. ಬೆಳಗಿನ ಒಂದು ದಿನಚರಿ ಅಷ್ಟೆಲ್ಲ ಕೆಲಸ ಮಾಡ್ಕೊಂಡು ಮತ್ತು ಬ್ಲೌಸು ಎಷ್ಟಾಗುತ್ತೋ ಅಷ್ಟು ಬ್ಲೌಸನ್ನು ಸ್ಟಿಚ್ ಮಾಡಿ ರೆಡಿ ಮಾಡ್ತೀನಿ. ನೋಡೋಣ, ನಿಮಗೆ ಯಾರಿಗಾದ್ರೂ ಬ್ಲೌಸ್ ಕಲಿಬೇಕು ಅನ್ನೋ ಆಸಕ್ತಿ ಏನಾದರೂ ಇತ್ತು ಅಂತಂದರೆ ನನಗೊಂದು ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಶಿಲ್ಪಾ ಹೇ Kannada Vlogs ತುಂಬ ವೀಡಿಯೋಸ್ಗಳಿದ್ದಾವೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಪ್ರತಿಯೊಂದು ವೀಡಿಯೋನೂ ಹಾಕಿದ್ದೀನಿ ಅಲ್ಲಿ, ಹೋಗಿ ಚೆಕ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ. ಸ್ಲೀವ್ಸಿಂದ ಹಿಡಿದು ಬಾಡಿ ಮೆಜರ್ಮೆಂಟು, ಯಾವ ಯಾವ ಅಳತೆಗೆ ಎಷ್ಟು ಶೋಲ್ಡ್ರು ನೆಕ್ಕು ಎಷ್ಟು ತೊಗೋಬೇಕಂತ ಪ್ರತಿಯೊಂದು ಡೀಟೇಲ್ಸ್ ಕೊಟ್ಟಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ. ಹಾಗೆ ಬೆಳಗಿಂದ ಇಲ್ಲಿ ತನಕ ಎಷ್ಟೆಲ್ಲ ಕೆಲಸ ಮಾಡಿದ್ರಿ, ಟಿಫನ್ಗೆ ಎಷ್ಟು ಅಂತ ನೋಡಿದ್ರಿ ಅಲ್ವಾ. ಇನ್ಮೇಲೆ ಬ್ಲೌಸನ್ನು ಸ್ಟಿಚ್ ಮಾಡಬೇಕು, ಇನ್ಮೇಲೆ ಕಂಟಿನ್ಯೂ ಆಗಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಓಕೆ ಸ್ನೇಹಿತರೆ, ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ರಾಯರಿದ್ದಾರೆ ಅಂತ ನಂಬಿ ಈ ಒಂದು ಕೆಲಸನ ಪ್ರತಿದಿನ ಶುರು ಮಾಡ್ತೀನಿ.